ದಾಂಡೇಲಿಯ ವಿಟಿಯುನಲ್ಲಿ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನಾಚರಣೆ. ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಕೈ ಜೋಡಿಸಲು ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಕರೆ. ಮಾದಕ ವ್ಯಸನದಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸುವುದರ ಜೊತೆಗೆ ಸ್ವಯಂ ಪ್ರೇರಿತರಾಗಿ ಮಾದಕ ವಸ್ತುಗಳ ಸೇವನೆಯನ್ನು ವಿರೋಧಿಸುವ ಮೂಲಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಕೈ ಜೋಡಿಸಬೇಕೆಂದು ಡಿವೈಎಸ್ಪಿ ಶಿವಾನಂದ್ ಮದರಕಂಡಿ ಅವರು ಕರೆ ನೀಡಿದರು. ಅವರು ಇಂದು ಬುಧವಾರ ಸಂಜೆ 4 ಗಂಟೆ ಸುಮಾರಿಗೆ dandeli ನಗರದ ಅಂಬೇವಾಡಿಯಲ್ಲಿರುವ ವಿಶ್ವೇಶ್ವರಯ್ಯ ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರದಲ್ಲಿ ಪೊಲೀಸ್ ಇಲಾಖೆಯ ಆಶ್ರಯದಡಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಮತ್ತು ವಿಟಿಯು ತರಬೇತಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಕ್ಷಣಿಕ ಸುಖಕ್ಕಾಗಿ ಯುವಜನತೆ ಮಾದಕ ವ್ಯಸನಗಳ ಸೇವನೆಗಳಂತಹ ದುಶ್ಚಟಗಳಿಗೆ ಬಲಿಯಾಗದೆ ಸುಸಂಸ್ಕೃತ ನಡವಳಿಕೆಗಳನ್ನು ಮೈಗೂಡಿಸಿಕೊಂಡು ಜೀವನದಲ್ಲಿ ಉನ್ನತಿಯನ್ನು ಸಾಧಿಸಬೇಕು. ಮಾದಕ ವ್ಯಸನಗಳು ವ್ಯಕ್ತಿಯ ಜೊತೆಗೆ ಆತನ ಕುಟುಂಬವನ್ನೇ ಸರ್ವನಾಶ ಮಾಡುತ್ತದೆ. ನಮ್ಮ ಜೀವನ ಉತ್ತಮ ನಡವಳಿಕೆಯಿಂದ ಕೂಡಿ ಸಮಾಜಮುಖಿಯಾಗಿ ಸಂಸ್ಕಾರಯುತವಾಗಿ ಇರಬೇಕಾದರೆ ದುಶ್ಚಟಗಳಿಂದ ದೂರವಿರಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಪಿಎಸ್ಐ ಕಿರಣ್ ಪಾಟೀಲ್ ಅವರು, ಬಹುತೇಕ ಅಪರಾಧ ಚಟುವಟಿಕೆಗಳಿಗೆ ದುಶ್ಚಟಗಳೇ ಕಾರಣವಾಗಿದೆ. ಸುಸಂಸ್ಕೃತ ನಡವಳಿಕೆಗಳನ್ನು ಮೈಗೂಡಿಸಿಕೊಂಡಲ್ಲಿ ದುಶ್ಚಟಗಳಿಂದ ದೂರ ಉಳಿಯಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ವಿಟಿಯು ನಿರ್ದೇಶಕರಾದ ಪ್ರಸನ್ನ ರಾರಾವಿ ಹಾಗೂ ವಸತಿ ನಿಲಯದ ಮೇಲ್ವಿಚಾರಕರಾದ ಚಿದಾನಂದ್ ಚಿಕ್ಕೋಪ, ಎಎಸ್ಐ ಮೆಹಬೂಬು ನಿಂಬುವಾಲೆ ಹಾಗೂ ಮನೋಹರ್ ಕಾನ್ಕತ್ರಿ, ಪೊಲೀಸ್ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇವತ್ತು ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ನಮಗೆಲ್ಲ ಗೊತ್ತಿದೆ, ಅಲ್ಲಿ ಬ್ಯಾನರ್ ಅಲ್ಲಿ ಕಾಣಿಸ್ತಾ ಇದೆ, ಜೂನ್ 26. ಇವತ್ತು ಜೂನ್ 24. ಸೊ ನಾಳೆ ಬಿಟ್ಟು ನಾಡಿದ್ದು ಇಡೀ ಜಗತ್ತಿನಾದ್ಯಂತ ಮಾದಕ ವಸ್ತು ವ್ಯಸನ ವಿರೋಧಿ ದಿನವನ್ನಾಗಿ ಇಡೀ ಜಗತ್ತಿನಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಆ ನಿಮಿತ್ತವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಬದ್ಧತೆ ಇದೆ, ಕರ್ತವ್ಯ ಇದೆ. ನಾವು ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ, ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಆ ಕಾರಣಕ್ಕಾಗಿ ಇಲ್ಲಿ ನಾವು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದೀವಿ. ನಾವು ಇಲ್ಲಿ ಅಷ್ಟೇ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಸಾಕಷ್ಟು ನಮ್ಮ PSIಗಳು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಸಾಕಷ್ಟು ಕಾಲೇಜುಗಳಲ್ಲಿ ಸಾಕಷ್ಟು ಜನಜಾಗೃತಿ ಕಾರ್ಯಕ್ರಮಗಳನ್ನ, ಬರೀ ಜಸ್ಟ್ ಬಂದು ಭಾಷಣ ಮಾಡೋದು ಅಷ್ಟೇ ಅಲ್ಲ, ನಾವು ಪ್ರಬಂಧ ಸ್ಪರ್ಧೆಯನ್ನು ಆಯೋಜನೆ ಮಾಡಿಸಿದ್ದೀವಿ, ಚಿತ್ರಕಲೆ ಸ್ಪರ್ಧೆಯನ್ನು ಆಯೋಜನೆ ಮಾಡಿಸಿದ್ವಿ. ಚಿತ್ರಕಲೆ in the sense drug awareness ಬಗ್ಗೆ, ಚಿತ್ರಕಲೆ ಡ್ರಗ್ ಅವೇರ್ನೆಸ್ ಬಗ್ಗೆ ತಾವು ಏನು ತಮ್ಮ ತಲೆಯಲ್ಲಿ ಏನಿದೆ, ತಾವು ಯಾವ ರೀತಿ ಅದನ್ನು ಅಭಿವ್ಯಕ್ತಪಡಿಸ್ತೀರಿ ಅಂತಕ್ಕದ್ದನ್ನ ಕಾಂಪಿಟೇಷನ್ ಮಾಡಿಬಿಟ್ಟು ಅದರ ಪ್ರೈಸ್ ಕೊಡ್ಲಿಕ್ಕೂ ಕೂಡ ನಾವು ವ್ಯವಸ್ಥೆ ಮಾಡಿದ್ದೀವಿ. ಮತ್ತೆ 26ನೇ ದಿವಸ, ಅವತ್ತಿನ ದಿವಸ ನಾವು ಜಾಥಾ ಮಾಡ್ತಾ ಇದೀವಿ. ಜನಜಾಗೃತಿ ಮೂಡಿಸ್ಲಿಕ್ಕೆ ಪ್ಲಕಾರ್ಡ್ಸ್ ಇಟ್ಕೊಂಡ್ಬಿಟ್ಟು ತಮ್ಮ ವಿದ್ಯಾರ್ಥಿಗಳಿಂದಲೇ ಜಾಥಾ ಮಾಡ್ತಾ ಇದೀವಿ. ಜಾಥಾ ಮುಗಿದ್ಮೇಲೆ ಮತ್ತೆ ನಾವು ಮತ್ತೆ ಇದೇ ತರ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿ ಅಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿ ಅವತ್ತಿನ ದಿನವನ್ನು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲಾ ಪ್ರಯತ್ನಗಳನ್ನ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನಗಳನ್ನ ತುಂಬಾ ಇದೆ.
ಸೊ ಅದನ್ನ ನೀವು ಗಾಂಜಾ ಒಂದ್ಸಲ ಆ ಚಕ್ರವ್ಯೂಹಕ್ಕೆ ಒಳಗಾದ್ರಿ ಅಂದ್ರೆ it's ಚಕ್ರವ್ಯೂಹ. PSI ಅವ್ರು ಹೇಳ್ದಂಗೆ ಈ ಮಾದಕ ವಸ್ತು ವ್ಯಸನ ಏನು, it's A ಚಕ್ರವ್ಯೂಹ. ಅದಕ್ಕೆ ಒಳಗೆ ಹೋಗ್ಲಿಕ್ಕೆ ಅಷ್ಟೇ ಗೊತ್ತು, ಹೊರಗಡೆ ಬರ್ಲಿಕ್ಕೆ ಆಗಲ್ಲ. ಒಂದ್ಸಲ ಒಳಗೆ ಹೋದ್ಮೇಲೆ ಹೊರಗಡೆ ಬರ್ಲಿಕ್ಕೆ ಭಾರಿ ಹರಸಾಹಸ ಮಾಡ್ಬೇಕಾಗತ್ತೆ. ಮತ್ತೆ ಮಾದಕ ವಸ್ತು ವ್ಯಕ್ತ ಮೋಸನ ಏನು ವ್ಯಸನ ಮುಕ್ತ ಕೇಂದ್ರಕ್ಕೆ ಹಾಕ್ಬೇಕಾಗುತ್ತೆ, ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ, ಮನಸ್ಸು ಗಟ್ಟಿ ಮಾಡ್ಕೋಬೇಕಾಗುತ್ತೆ. ಅವಾಗ ಮಾತ್ರ ಹೊರಗೆ ಬರ್ಲಿಕ್ಕೆ ಆಗುತ್ತೆ. ಹೊರಗೆ ಬರಕ್ ಆಗುದಿಲ್ಲ ಅಂತಲ್ಲ, ಹೊರಗೆ ಬರ್ಲಿಕ್ಕೆ ಆಗುತ್ತೆ, ತುಂಬಾ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಈಗ ಯಾವುದೇ ಚಟ ಅಂದ್ರೆ ಈಸಿಯಾಗಿ ನಾವು ಅದಕ್ಕೆ ಬಲಿಯಾಗಿ ಬಿಡ್ತೀವಿ, ಅದನ್ನ ಹೊರಗೆ ಬರ್ಲಿಕ್ಕೆ ತುಂಬಾ ಕಷ್ಟ. ನೀವು ಸಿಂಪಲ್ ನೋಡ್ರಿ, ಮೊಬೈಲ್ ನೋಡ್ಲಿಕ್ಕೆ ಬಲಿಯಾದ್ರಿ ಅಂದ್ರೆ ಅದನ್ನ ಬಲಿಯಾಗೋದು ತುಂಬಾ ಈಸಿ. ಮೊಬೈಲ್ ನೋಡ್ತಾ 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 ಅದ್ರೊಳಗೆ ಹೋಗ್ಬಿಡ್ತೀರಿ, ಅದನ್ನ ಹೊರಗೆ ಬರ್ತೀರಾ ನಿಮಗೆ ಗೊತ್ತಿಲ್ಲದಂಗೆ ಮತ್ತೆ ಮೊಬೈಲ್ ನೋಡ್ತಾ ಇರ್ತೀರ. ಆಗಿದೆ ಇಲ್ಲ? ಫೇಸ್ಬುಕ್ ನಿಮಗೆ ಗೊತ್ತಿಲ್ಲಾರ್ದಂಗೆ ಫೇಸ್ಬುಕ್ ಅಲ್ಲಿ ಇರ್ತೀರಾ ನೀವು. ನಿಮ್ಗೆ ಗೊತ್ತು ಫೇಸ್ಬುಕ್ ನೋಡೋದು ತಪ್ಪು, ನಾನು ಜಾಸ್ತಿ ನೋಡೋದು ತಪ್ಪು ಅಂತ ಹೇಳ್ಬಿಟ್ಟು, ಆದ್ರೂ ನೀವು ಮೊಬೈಲ್ ತಗೋತೀರಾ ಮತ್ತೆ ಅಲ್ಲಿಗೆ ಹೋಗ್ತೀರಾ. ಆಗುತ್ತೆ ಇಲ್ಲ ಇದು? ಸೊ ನಮ್ಮ ಮನಸ್ಸು ಅಷ್ಟು ಏನಾಗಿದೆ, ವೀಕ್ ಆಗಿದೆ. ಈ ಏನು ಈ ಮಾದಕ ವಸ್ತು ತರ ಈ ನಮ್ಮ ಸೋಷಿಯಲ್ ಮೀಡಿಯಾ ಕೂಡ, ಸಾಮಾಜಿಕ ಜಾಲತಾಣಗಳನ್ನ ಬಳಸ್ತಕ್ಕಂಥ ಏನು ಮನಸ್ಥಿತಿ ಇದೆಯಲ್ಲ, ಅದು ಕೂಡ ಒಂದು ವ್ಯಸನನೇ, ಅದು ಕೂಡ ಒಂದು ವ್ಯಸನನೇ. ಸೊ ಮಾದಕ ವಸ್ತುವಿನ ವ್ಯಸನಕ್ಕೆ ನಾವೆಂದೂ ಬಲಿಯಾಗದೇ ಇರತಕ್ಕಂತಹ ಪ್ರತಿಜ್ಞೆಯನ್ನ ನಾವು ಮಾಡಬೇಕು ಜೀವನ ಪರ್ಯಂತ. ಜೀವನ ಪರ್ಯಂತ ಯಾವುದೇ ಕಾರಣಕ್ಕೂ ನಾನು ಗಾಂಜಾ ಟ್ರೈ ಮಾಡಲ್ಲ, ಗಾಂಜಾ ಸೇದಲ್ಲ ನಾನು.
ಹಲೋ, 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 ಹೇಳು, ಹೇಳು.
ಎಷ್ಟೇ ಬೇಜಾರಾಗ್ಲಿ, ಎಂಥದ್ದೇ ಮನಸ್ಥಿತಿ ಬರಲಿ, ಏನೇ ಸಮಸ್ಯೆಗಳು ಬರಲಿ, ಎಂಥದ್ದೇ ದುಃಖ ಬರಲಿ, ಯಾವುದೇ ಕಾರಣಕ್ಕೂ ನಾನು ಡ್ರಗ್ಸ್ಗಳ ಇದಕ್ಕೆ ಬಲಿಯಾಗೋದಿಲ್ಲ.
DSR ನಿಲ್ಲಿದೆ.
ನೀವು ದೊಡ್ಡ ದೊಡ್ಡ ಸಿಟಿಗೆ ಹೋದ್ರೆ ಮತ್ತೆ ಗಾಂಜಾ ಬಿಟ್ಟು ಬೇರೆ ಡ್ರಗ್ಸ್ಗಳಿಗೆ ಹೋಗ್ತೀವಿ ನಾವು, ಕೆಮಿಕಲ್ ಡ್ರಗ್ಸ್ಗೆ.
ನಿಲ್ಲು, ನಿಲ್ಲು. DSR ನಿಲ್ಲು.
ಅಲ್ಲಿ LSD ಅಂತ ಸಿಗುತ್ತೆ, ಸಣ್ಣ ಸಣ್ಣ ಟ್ಯಾಬ್ಲೆಟ್ ಸಿಗುತ್ತೆ, MDMA ಅಂತ ಸಿಗುತ್ತೆ, ಎಕ್ಸ್ಟಸಿ ಡ್ರಗ್ಸ್ ಅಂತ ಕರೀತಾರೆ ಇವುಗಳನ್ನ. ಇವುಗಳನ್ನ ತಗೊಂಡಾಗ ಆ ಸಮಯಕ್ಕೆ ತುಂಬಾ ಖುಷಿ ಆಗುತ್ತೆ. ನಾನು ಎಲ್ಲೋ ಏನು ಇದರಲ್ಲಿ ಗಾಳಿಯಲ್ಲಿ ತೇಲಾಡ್ದಂತ ಅನುಭವ ಆಗುತ್ತೆ. ಅದು ಅನುಭವ ಹೆಂಗಾಗುತ್ತೆ ಅಂತ ನೋಡ್ಲಿಕ್ಕೆ ತಗೊಂತಾರೆ, ತಗೊಂಡ್ ಮತ್ತೆ ಅದಕ್ಕೆ ಬಲಿಯಾಗ್ಬಿಡ್ತಾರೆ. ಈ ದೊಡ್ಡ ದೊಡ್ಡ ಪಾರ್ಟಿಗಳಲ್ಲಿ ರೇವ್ ಪಾರ್ಟಿ ಅಂತ ಆಯೋಜನೆ ಮಾಡ್ತಾರೆ. ಆ ರೇವ್ ಪಾರ್ಟಿಗಳಲ್ಲಿ ಈ ತರದ್ದು ಏನು LSD drugs, MDMA, ecstasy pills ಅಂತ ಏನ್ ಹೇಳ್ತೀವಲ್ಲ ನಾವು, ತತ್ಕ್ಷಣಕ್ಕೆ ತುಂಬಾ ಖುಷಿ ಕೊಡ್ತಕ್ಕಂತಹ, ತುಂಬಾ ಏನೋ ಯಾವುದೋ ಒಂದು ಬೇರೆ ಲೋಕದಲ್ಲಿ ಇದೀವಿ ನಾವು, ಏನೋ ಒಂದು ವಿಚಿತ್ರ ಜಗತ್ತಲ್ಲಿ ಇದೀವಿ ಅಂತಕ್ಕಂತಹ ಒಂದು ಭಾವನೆ ಬರ್ಲಿಕ್ಕೆ, ಮಾನಸಿಕವಾಗಿ ಆ ತರ ಫೀಲ್ ಆಗ್ಲಿಕ್ಕೆ ಅಲ್ಲಿ ಡ್ರಗ್ಸ್ಗಳನ್ನ ಇದು ಮಾಡ್ತಾರೆ, ಏನು ಕೊಡ್ತಾರೆ.
ನಾವು ಟೆಸ್ಟ್ ಮಾಡಕ್ ಹೋಗಿ ತಗೋತೀವಿ. ಅದು ಟೆಸ್ಟ್ ಏನಂದ್ರೆ ಯಾವ ತರ ಫೀಲ್ ಆಗುತ್ತೆ, ಅದ್ರದ್ದು ಏನು ಎಕ್ಸ್ಪೀರಿಯನ್ಸ್ ಯಾವ ತರ ಇರುತ್ತೆ, ಅದನ್ನ ಸರೌಂಡಿಂಗ್ ಹೇಳ್ಕೊಡ್ಬೋದು. ಅಥವಾ ನಮ್ಮಲ್ಲಿ ಒಂದು ಏನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಅದ್ರಲ್ಲಿ ಯಾವ ತರ ಫೀಲ್ ಬರುತ್ತೆ ಅಂತ ನೋಡ್ಬೇಕಂದ್ರೆ ಟೆಸ್ಟ್ ಮಾಡೋರು ಕೂಡ ಇರ್ತಾರೆ. ಸೊ ಟೋಟಲ್ ಆಗಿ ಮೂರು ಕ್ಯಾಟಗರಿಯಿಂದ ಡ್ರಗ್ಸ್ ಅನ್ನ ತಗೋತೀವಿ. ಸೊ ಇದರಲ್ಲಿ ಮೇನ್ ಆಗಿ ಏನಪ್ಪಾ ಅಂತಂದ್ರೆ ಈ ನಮ್ಮ ಕಾಲೇಜ್ ಲೈಫ್ ಅಲ್ಲಿ ನಮ್ಮ ಏನಂತ ಸಂಘ ದೋಷ ಅಂತ ಇರುತ್ತಲ್ಲ, ನಮ್ಮ ಫ್ರೆಂಡ್ಶಿಪ್, ನಮ್ಮ ಫ್ರೆಂಡ್ ಸರ್ಕಲ್ ಏನಿರುತ್ತಲ್ಲ, ಅದರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಏನಂತೀರಪ್ಪ ಅಂತಂದ್ರೆ ಪಿಯರ್ ಪ್ರೆಷರ್ ಗ್ರೂಪ್ ಅಂತ ಕರಿತೀವಿ. ಸೊ ನಮ್ಮ ಸರೌಂಡಿಂಗ್ ಯಾರು ಇರ್ತಾರಲ್ಲ, ಅವ್ರು same age, same equal friendship ಇರುವಂತವ್ರು, ಆ ಪಿಯರ್ ಪ್ರೆಷರ್ ಗ್ರೂಪ್ ಇಂದ, ಅದು ಪಾಸಿಟಿವ್ ಪಿಯರ್ ಪ್ರೆಷರ್ ಗ್ರೂಪ್ ಇರ್ಬೋದು ಅಥವಾ ನೆಗೆಟಿವ್ ಪಿಯರ್ ಪ್ರೆಷರ್ ಗ್ರೂಪ್ ಇರ್ಬೋದು.